ಘಟ್ಟದವರು ಇವತ್ತಿನ ದಾಸೋಹ ಸೇವೆಯನ್ನು ನೆರವೇರಿಸಿಕೊಟ್ಟಾರ. ಆ ಉಭಯ ಸಹೋದರರಿಗೆ ಸದಾ ಬಸವಾಚರಣ ಕೃಪಾಶೀರ್ವಾದ ಇರಲಿ ಅಂತ ಹಾರೈಸಿ, ನಮ್ಮ ಸರ್, ಯಾವ ಸರ್ ಎರಡು ಮಾತುಗಳನ್ನು ಹೇಳ್ಕೋತ ನಿಮ್ಮನ್ನೆಲ್ಲ ಸಂತೈಸಿದ್ದಾರೆ. ಅವ್ರಿಗೊಂದು ತಾಟ್ ತೊಗೊಂಬಾರಪ್ಪ, ಮಾಲಿ ತೊಗೊಂಬಾರಪ್ಪ ನರೇಶ. ಅವ್ರಿಗೂ ಕೂಡ ಸದಾ ಬಸವಾಚರಣ ಕೃಪಾಶೀರ್ವಾದ ಇರಲಿ ಅಂತ ಹಾರೈಸಿ ಪ್ರಾರ್ಥಿಸಿ, ಬೆಳಗಿನ ಉಪಹಾರವನ್ನು ನಮ್ಮ ಪ್ರಶಾಂತ್ ಶೆಟ್ಟರ್ ಅವರು ಮಾಡಿದ್ದಾರೆ. ಇನ್ನೂ ವಾರ ವಾರದ ಅಂತ ಮಾಡಿದ್ದಾರೆ. ಇವತ್ತು ನಮ್ಮ ಪತ್ತಾರ್ ಈರಣ್ಣವ್ರ ಮಗ, ಏನಪ್ಪ ಹೆಸರು? ಪುಂಡ್ಲಿಕಪ್ಪ. ಭಾಳ ಒಳ್ಳೆಯ ಮನೆತನ ಅದು, ಭಾಳ ಭಕ್ತಿ ಈರಣ್ಣ. ತಂಪೊತ್ನ್ಯಾಗ ನೆನೆಸ್ಬೇಕ ಪುಣ್ಯಾತ್ಮನ. ಭಾಳ ಶ್ರದ್ಧೆ ಅವನು, ಎಲ್ಲ ಕಡೆ ದಾನ ಧರ್ಮ ಇಂಥದಕ್ಕಿಲ್ಲ ಅಂತಿದ್ದಿಲ್ಲ. ಅದ್ಭುತ ಮನುಷ್ಯ. ಇನ್ನೂ ಅಷ್ಟು ಕಾಲ ಇರಬೇಕಾಗಿತ್ತು. ಮತ್ತೆ ಅವ್ರ ಮಗ ಪುಂಡ್ಲಿಂಗಪ್ಪ ಅವರು ಯಾರೇ ಇದ್ರೂ ಅಪ್ಪನ ಆಸ್ತಿಗೆ ಅಷ್ಟ ಹಕ್ಕದಾರರಾಗಿಲ್ಲ ಅವರು, ಅಪ್ಪನ ಲಾಕರ್ ಕಿಲಿಕಾಯಿಗೆ ಹಕ್ಕದಾರ ಆಗಿಲ್ಲ, ಅಪ್ಪನ ಗುಣಕ್ಕೂ ಕೂಡ ಹಕ್ಕದಾರರಾಗಿದ್ದಾರೆ, ವಾರಸಾದಾರರಾಗಿದ್ದಾರೆ. ಭಾಳ ಮಂದಿ ಆಸ್ತಿಗೆ ಹಕ್ಕದಾರ ಅಕ್ಕಾರ, ತಂದೆ ತಾಯಿಗಳ ದೊಡ್ಡ ಗುಣಕ್ಕೆ ಹಕ್ಕದಾರ ಆಗಬೇಕಲ್ಲ. ಅಪ್ಪ ಹಂಗಿದ್ದ, ಅವು ಹಂಗಿದ್ದು, ನೀನು ಹೆಂಗದಿಪ್ಪ, ನಿಂದ ಹೇಳು, ನಿಂದೇನೂ ಇಲ್ಲ ಕಮಾಯಿ, ಬರೀ ಅವನ ಸುದ್ದಿ ಅಪ್ಪನ ಸುದ್ದಿ ಅಷ್ಟೇ ಮಾತಾಡ್ತಿ, ನಿನ್ನ ಸಾಧನೆ ಏನಪ್ಪ, ನಿನ್ನ ಸಿದ್ಧಿ ಏನು? ಹಂಗ ಪತ್ತಾರ ಪುಂಡ್ಲಿಕಪ್ಪ ಅವರ ಅಜ್ಜನ ಹೆಸರು ಇಟ್ಟಾರ ಅವನಿಗೆ. ನೋಡಿದ್ದೆ ನಾನು ಪುಂಡ್ಲಿಕಪ್ಪನವ್ರನ್ನ, ಭಾಳ ಒಳ್ಳೆಯವರಿದ್ರು ಅವರು. ರಾಚನ್ ದೇವ್ರ ಮೇಲೆ ಭಾಳ ಭಕ್ತಿ ಶ್ರದ್ಧೆ. ನಮ್ಮ ಕಲಾವಿದರು ಘನಶ್ಯಾಮ ಬೋರಣ್ಣವರು ಸುಮಾರು ವರ್ಷ ಆತು, ಈಗ ಮೂರ್ನಾಲ್ಕು ವರ್ಷ ಆಯ್ತೇನೋ ಅವರು ಕರೆದಾಗ ಬಂದು ತಮ್ಮ ಭಕ್ತಿಗೀತೆ, ವಚನ ಸಂಗೀತ ಇತ್ಯಾದಿಗಳನ್ನು ಹಾಡಿ ಭಾಳ ಸ್ವಚ್ಛ ಮನುಷ್ಯನವರು, ಒಣ ದಿಮಾಕಿಲ್ಲ. ಭಾಳ ಮಂದಿ ಕಲಾವಿದರಲ್ಲಿ ದಿಮಾಕ್ ಇರ್ತದೆ, ದೊಡ್ಡ ದೊಡ್ಡ ಸ್ಥಾನ.
ಯಾವ ಹಮ್ಮು ಬಿಮ್ಮಗಳಿಲ್ಲ. ಹೇಳೋದಷ್ಟೇ ತಡ ಬಂದು ತಮ್ಮ ಪೆಟ್ಟಿಗೆ ತಮ್ಮ ತಬಲ ತಗೊಂಡು ಬಂದು ಒಂದು ಆಟ ಮಾಡ್ಕೊಂಡು ಬಂದು ಕುಂತು ಹಾಡಿ ಹೋಗ್ತಾರೆ. ಒಳ್ಳೆ ಜನ, ಸಂತೋಷ. ಅವ್ರಿಗೂ ಸದಾ ಭಗವಂತ ಕೃಪಾಶೀರ್ವಾದ ಇರಲಿ ಅಂತ ಹಾರೈಸಿ, ನಮ್ಮ ನೀಲೋಗಲವರು, ಶೆಟ್ರು ಸರು, ಮರಗದವರು, ಶೆಟ್ರು ರಾಜಪ್ಪ, ಅವರು, ದಂಡಿನವರು, ಅಮರಿಯರ್ ಸರು, ಈ ಅನೇಕರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಸತತ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಚಲೋ ಮೆರಗನ್ನು ಗೌರವವನ್ನು ತಂದಿದ್ದಾರೆ. ನಮ್ಮ ಹರೀಶ್ ಪಾಟೀಲ್ ಇಲ್ಲೇ ನರಗುಂದ ತಾಲೂಕು ಡ್ರಾಯಿಂಗ್ ಮಾಡ್ತಾನೆ. ಎಲ್ಲಿ ಏನೂ ಒಂದಿಷ್ಟು ವ್ಯತ್ಯಾಸ ಆಗ್ಲಾರ್ದಂಗೆ. ನಂದು ಪ್ರಯಾಣ ಹಗಲಿನೂ ಇರ್ತೈತಿ, ರಾತ್ರಿನೂ ಇರ್ತೈತಿ. ಬಹುಶಃ ರಾತ್ರಿ ಎರಡರ ಗಂಟೆ ಎರಡರ ನಂತರನೇ ನಾವು ಮುರುಘಾ ಮಠಕ್ಕೆ ಬಂದು ಸೇರೋದು. ನಾ ಎಲ್ಲಿ ವಸ್ತಿ ಮಾಡೋಂಗಿಲ್ಲ. ಮುರುಘಾ ಮಠ ಬಿಟ್ಟ ಮೇಲೆ ಮುರುಘಾ ಮಠಕ್ಕೆ ಬಂದು ವಸ್ತಿ ಮಾಡೋದು. ಭಾಳ ಆದ್ರೆ ಬೀದರ್ಗೆ ಹೋದ್ರೆ ವಸ್ತಿ ಮಾಡ್ತೀನಿ, ಈ ಕಡೆ ಬಳ್ಳಾರಿಗೆ ಹೋದ್ರೆ ಒಂದು ವಸ್ತಿ ಮಾಡ್ತೀನಿ, ಬೆಂಗಳೂರಿಗೆ ಹೋದ್ರೆ ವಸ್ತಿ ಮಾಡ್ತೀನಿ. ಇವು ಮೂರು ಸ್ಥಳ ಬಿಟ್ಟು ಇನ್ನು ಯಾವುದೇ ಊರಿಗೆ ಮುನ್ನೂರು ಕಿಲೋಮೀಟ್ರಲ್ಲಿ ನಾಲ್ಕುನೂರು ಕಿಲೋಮೀಟ್ರ್ ಆಗಲಿ ವಾಪಸ್. ಮೊನ್ನೆ ಸಿರಾಕ್ ಹೋಗಿದ್ದೆ, ಈ ಪ್ರವಚನ ನಡೆದಾಗನ ಮುನ್ನೂರ ಐವತ್ತು ಅರವತ್ತು ಕಿಲೋಮೀಟ್ರ್ ಹಗಲಿ ಹೋದೆ, ಮೂರು ಗಂಟೆಗೆ ಬಿಟ್ಟು ರಾತ್ರಿ ಮತ್ತೆ ಮೂರು ಗಂಟೆಗೆ ಧಾರವಾಡ. ಸಸ ಎಲ್ಲಿ ವಸ್ತಿ ಮಾಡೋಂಗಿಲ್ಲ. ಹಂಗೆ ನಿದ್ದಿಗೆಟ್ಟು ಚಲೋ ಡ್ರಾಯಿಂಗ್ ಮಾಡುವಂಥ ಹುಡುಗ ಹರೀಶ್. ಚಲೋ ಮುರುಘಾ ಮಠದಾಗ ಎಂಟು ವರ್ಷ ಇದ್ದು ಓದಿ ಅಲ್ಲಿ ಶಿವ ಅಲ್ಲಿ ಶಿವ ಇದೆಲ್ಲ ಮಾಡ್ಕೊಂಡು ಹೋಗ್ತಾನಂತೇಳಿ ಅವನೇ ಕಳಿಸಿರ್ತೀನಿ. ಮತ್ತು ಬೇರೆದವನೊಬ್ಬರು ನಿಭಾಯಿಸ್ಕೊಂಡು ಬಂದು ವಾರ ಒಪ್ಪತ್ತಿನ ಸಂಬಂಧ ಅಂತ ಹರೀಶ್ ಪಾಟೀಲ್ಗೂ ಸದಾ ಭಗವಂತನ ಕೃಪಾಶೀರ್ವಾದ ಅಂತ ಹೇಳಿ. ಹಾಂ ಮುದ್ರಣ ದಾಸೋಹನ ಯಾವುದದು ಮರ್ಚೆಂಟ್ ಬ್ಯಾಂಕ್ ಪ್ರತಿ ವರ್ಷವೂ ನಮ್ಮ ಸಾವಿರಾರು ಪ್ರತಿಗಳನ್ನು ಪತ್ರಿಕೆಗಳನ್ನು ಮಾಡಿ ಹೋದಾರ, ಅವರಿಗೂ ಆಶೀರ್ವಾದ ಇರಲಿ ಅಂತ ಹಾರೈಸಿ ಮತ್ತೊಂದು ಸಲ ಎಲ್ಲರಿಗೂ ಶುಭ ಕೋರಿ. ಇನ್ನೇನು ಉಳಿದೈತಿ ಹೇಳೋದು, ಎಲ್ಲ ಮುಗ್ದಂಗೆ ಆತಲ್ಲ. ಮತ್ತೆ ನಾಲ್ಕು ಒಳ್ಳೆ ಮಾತುಗಳನ್ನ ಕೇಳುವ ಯೋಗ ಅಂದ್ರೆ ಮತ್ತೊಂದು ವರ್ಷ ಕಾಯ್ಬೇಕು. ಹಾಂ ಹಾಂ ಒಂದು ವರ್ಷ ಕಾಯ್ಬೇಕು.
ಮತ್ತು ಕಾರ್ಯಕ್ರಮಗಳು ನಡೆಯೋದು ಕಡಿಮೆ ಕೆರೂರೊಳಗೆ. ನನಗೊಮ್ಮೆ ಬ್ಯಾಡ ಅನ್ನಿಸ್ತದ, ಮಾಡೋರಿಲ್ಲ, ತೊಂದ್ರೆ ಕಿರಿಕಿರಿ. ಮನ್ಯಾಗ ನಮ್ಮ ಬಸಯ್ಯನವ್ರ ಕುಟುಂಬದವ್ರು ಹೊಳ್ಳಿ ತೆಗೆದಿದ್ರು, ನನಗೂ ಮಾಡೋಕ್ಕಾಗಂಗಿಲ್ಲ ರೀ, ಹಂಗ್ರಿ ಹಿಂಗ್ರಿ ಅಂತ ಹೇಳಿ. ನೀವು ಮಾಡೋಂಗಿಲ್ಲ ಅಂದ್ರೆ ಕಾರ್ಯಕ್ರಮ ಮಾಡೋಂಗಿಲ್ಲ ನೋಡುವ ನಾವು ಅಂತೇಳಿ. ಮತ್ತೆ ಗಟ್ಟಿ ಮನಸ್ಸು ಮಾಡಿದ್ದು, ಆಯ್ತು ತಗೋರಿ, ಎಲ್ಲ ಮಾಡ್ಕೊಂಡು ಹೋಗ್ತೀನಿ ನಾನು. ಅವ್ರ ಮಗ ಶಿವಕುಮಾರ ಕನಕೇರಿ ಮಠ, ಅವ್ರ ತಂದೆ ಹಂಗೆ ಎಲ್ಲ ಜವಾಬ್ದಾರಿ ತಗೊಂಡು ಹೊಡೆದ ಹಾಕ್ತಾನೆ. ಅವ್ರ ಮನೆತನಕ್ಕೂ ಬಸವಾದಿ ಶರಣರ ಆಶೀರ್ವಾದ ಇರಲಿ ಅಂತ ಹೇಳಿ ಮತ್ತೊಂದು ಸಲ ಎಲ್ಲರಿಗೂ ಶುಭ ಕೋರಿ, ಮತ್ತು ಮಧ್ಯಂತರ ಮತ್ತೆ ಯಾವ ಕಾರ್ಯಕ್ರಮ ಬಂದರೆ ಮಾಡೋಣ ಅಂತ ತಿಳ್ಕೊಂಡು ಹೇಳ್ತಾ, ಎಲ್ಲರ ಭಕ್ತಿ ಶ್ರದ್ಧೆ ವಿರಕ್ತ ಮಠದ ಮೇಲೆ ಇರಲಿ. ನಮ್ಮ ವಿಜಯ ಮಹಾಂತ ದೇವರನ್ನು ಮುರುಘಾ ಮಠದ ಉತ್ತರಾಧಿಕಾರಿಯನ್ನಾಗಿ, ವಿರಕ್ತ ಮಠದ ಉತ್ತರಾಧಿಕಾರಿಯನ್ನಾಗಿ ಮಾಡೋದು ಅನ್ನೋದನ್ನು ನಿರ್ಧರಿಸಲಾಗ್ಯದ. ಈ ಸಲ ಮೇದಾಗ ಪಟ್ಟಾಧಿಕಾರ ಮಾಡಿ ಮುಗಿಸ್ಬೇಕಂತಿತ್ತು. ಇಲ್ಲ, ನಿಮ್ಮ ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವ, ಆ ಪಟ್ಟಾಧಿಕಾರ ಕಾರ್ಯಕ್ರಮ ಕೂಡೇ ಮಾಡೋಣ ಅಂತ ತಿಳ್ಕೊಂಡು ನಮ್ಮ ಗಂಗಾಧರ ಘಟ್ಟದ, ನಮ್ಮ ಸಿ ಎಂ ಘಟ್ಟದ ನಿಲುಗಲ್ ಅವರು, ಶೆಟ್ರು ಸರು, ನಮ್ಮ ದಂಡಿನ ಬಸವರಾಜರು, ಇನ್ನೂ ಅನೇಕ ಮುಖಂಡರೆಲ್ಲರೂ ಹೇಳಿದ್ದಕ್ಕೆ ನಾವು ಅಸ್ತು ಒಂದು ಆಯ್ತು, ನಿಮ್ಮ ಸಂತೋಷ ನಿಮ್ಮ ಇಚ್ಛ ಅಂತ ತಿಳ್ಕೊಂಡು ಹೇಳಿದ್ದೀವಿ. ಮುಂಬರುವ ದಿನಮಾನದಲ್ಲಿ ಕಾರ್ಯಕ್ರಮ ನೋಡೋಣ ಅಂತ ಹೇಳಿ ಅವರು ಈ ಮಠದ ಜವಾಬ್ದಾರಿ ಹೊಣೆಯನ್ನು ಹೊತ್ತು ಈ ಮಠದ ಆಗುಹೋಗುಗಳಲ್ಲಿ ಸದಾ ಆಸಕ್ತಿ ವಹಿಸಿ ಮುಂದುವರಿಸ್ಕೊಂಡು ಹೋಗಲಿ, ಭಕ್ತರ ಪ್ರೀತಿಯನ್ನು ಕಾಕೊಂಡು ಅಂತ ಹೇಳ್ತಾ ಮತ್ತೊಂದು ಸಲ ಎಲ್ಲರೂ ಶುಭ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಮಂಗಲದ ಪೂರ್ವದಲ್ಲಿ ದಾನ ನೀಡಿದ ಮಹನೀಯರ ಒಂದೆರಡು ಹೆಸರುಗಳನ್ನು ಸಾದರಪಡಿಸಲಿಕ್ಕೆ ಇಚ್ಛೆಪಟ್ಟಿದ್ದೇನೆ. ನೂರ ಒಂದು ರೂಪಾಯಿಗಳನ್ನು ಹನುಮಂತ ಕ್ಷತ್ರಿಯವರು, ಸಾವಿರದ ಒಂದು ರೂಪಾಯಿಗಳನ್ನು ಶರಣಪ್ಪ ಮುದುಕವಿಯವರು, ಐದುನೂರು ರೂಪಾಯಿಗಳನ್ನು ಜಗದೀಶ್ ಎಂಡಿಗೇರಿಯವರು, ಎರಡುನೂರ ಒಂದು ರೂಪಾಯಿಗಳನ್ನು ಶಿವಪ್ಪ ಸಜ್ಜನವರು, ಐದುನೂರು ರೂಪಾಯಿಗಳನ್ನು ಗುರುರಾಜ್ ಹಿರೇಮಠರು, ಮೂರು ಸಾವಿರದ ಒಂದು ರೂಪಾಯಿಗಳನ್ನು ಮಹಾಂತೇಶ್ ಕನಕೇರಿ ಮಠ ಸಾಕಿನ ಗದಗಿಯವರು, ಸಾವಿರದ ಒಂದು ರೂಪಾಯಿಗಳನ್ನು ಪಂಚಾಕ್ಷರಿ ಸ್ವಾಮಿ ಕನಕೇರಿ ಮಠರವರು, ಸಾವಿರ ರೂಪಾಯಿಗಳನ್ನು ಶ್ರೀಮತಿ ಹೊಳೆಯವ್ವ ಹೊಸೂರವರು, ಎರಡುನೂರು ರೂಪಾಯಿಗಳನ್ನು ಬಸಪ್ಪ ಹೆದ್ದೇರಿಯವರು, ಐವತ್ತೊಂದು ರೂಪಾಯಿಗಳನ್ನು ಶಿವಲಿಂಗಪ್ಪ ಶೆಟ್ಟರ್ ಅವರು, ಎರಡುನೂರ ಒಂದು ರೂಪಾಯಿಗಳನ್ನು ಈಶ್ವರಪ್ಪ ಪತ್ತಾರವರು, ನೂರ ಒಂದು ರೂಪಾಯಿಗಳನ್ನು ಈರಯ್ಯ ನಂದಿಕೋಲ್ರವರು, ಎರಡುನೂರ ಐವತ್ತು ರೂಪಾಯಿಗಳನ್ನು ಜಗದೀಶ್ ಎಂಡಿಗೇರಿಯವರು, ನೂರ ಐವತ್ತೊಂದು ರೂಪಾಯಿಗಳನ್ನು ಬಸಪ್ಪ ಹದ್ಲಿಯವರು, ನೂರ ಒಂದು ರೂಪಾಯಿಗಳನ್ನು ಬಸ ಬಸವರಾಜ ಯಂಕಂಚಿಯವರು, ಸಾವಿರದ ಒಂದು ರೂಪಾಯಿಗಳನ್ನು ವಿಜಯಕುಮಾರ್ ಐಹೊಳೆಯವರು, ಐದುನೂರು ರೂಪಾಯಿಗಳನ್ನು ಬಸಲಿಂಗಪ್ಪ ಘಟ್ಟದವರು, ಎರಡುನೂರ ಒಂದು ರೂಪಾಯಿಗಳನ್ನು ಪ್ರಭಾಕರ್ ಹೊಂಡೇಕರ್ ಅವರು, ಒಂದೂರ ಒಂದು ರೂಪಾಯಿಗಳನ್ನು ಮಲ್ಲಪ್ಪ ಪಟ್ಟಣಶೆಟ್ಟಿಯವರು, ಎರಡುನೂರ ಐವತ್ತು ರೂಪಾಯಿಗಳನ್ನು ಧನಂಜಯ ಕನ್ಕೂರ್ ಅವರು, ಎರಡುನೂರ ಒಂದು ರೂಪಾಯಿಗಳನ್ನು ರಮೇಶ್ ಮುದ್ಕವೆ ಅವರು, ನೂರ ಒಂದು ರೂಪಾಯಿಗಳನ್ನು ಶಿವಲಿಂಗಪ್ಪ ಕಡ್ಕೋಳ್ ಅವರು, ನೂರು ರೂಪಾಯಿಗಳನ್ನು ಸುಭಾಷ್ ಸೊಗಲದವರು, ನೂರ ಒಂದು ರೂಪಾಯಿಗಳನ್ನು ಗಂಗಾಧರ್ ಎಂಡಿಗೇರಿ ಅವರು, ಎರಡುನೂರ ಒಂದು ರೂಪಾಯಿಗಳನ್ನು ಈರಣ್ಣ ಕರಿಯಣ್ಣವರು, ಎರಡುನೂರ ಒಂದು ರೂಪಾಯಿಗಳನ್ನು ಬಸವರಾಜ್ ಜಾಲ್ಗಾರ್ ಅವರು, ಐನೂರ ಒಂದು ರೂಪಾಯಿಗಳನ್ನು ಸದಪ್ಪ ಆಲೂರವರು, ನೂರ ಒಂದು ರೂಪಾಯಿಗಳನ್ನು ಮಹಾಂತೇಶ್ ತಿರುಕಪ್ಪನವರವರು, ನೂರ ಒಂದು ರೂಪಾಯಿಗಳನ್ನು ಮುತ್ತಣ್ಣ ಮುತ್ತಪ್ಪ ಸಜ್ಜನವರು, ಐನೂರು ಎರಡುನೂರ ಐವತ್ತೊಂದು ರೂಪಾಯಿಗಳನ್ನು ಶ್ರೀಮತಿ ನಿಲ್ಲವ್ವ ಲಿಂಗದಾಳ್ ಅವರು, ಐವತ್ತೊಂದು ರೂಪಾಯಿಗಳನ್ನು ಪ್ರಕಾಶ್ ಉಡುಪಿಯವರು, ನೂರ ಒಂದು ರೂಪಾಯಿಗಳನ್ನು ಶಿವಾನಂದ ತಿರುಕಪ್ಪನವರು, ಎರಡುನೂರ ಐವತ್ತು.